ನೋಡಿ, ಈ ಈ ಕೋಶಂಟ್ಸ್ ಏನು ನಾವು ಹೇಳ್ತಾ ಇದ್ದೀವಿ, ಸಕ್ಸಸ್ ಕೋಶಂಟ್ಸು, ಅದೆಲ್ಲವನ್ನ ನಾವಿಲ್ಲಿ ಕಾಣಕ್ಕೆ ಸಾಧ್ಯ ಇದೆ. ನಾನು ಒಂದೊಂದು ಪ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಇದನ್ನು ಹೇಳ್ತಾ ಹೋಗ್ತೀನಿ. ಅಡ್ವರ್ಸಿಟಿ ಕೋಶಂಟಲ್ಲಿ ನಾನು ಹೇಳ್ತಾ ಇರೋದು Vali is stronger than Sugriva ಅಂತ. ಅಲ್ಟಿಮೇಟ್ ರಿಸಲ್ಟ್ ಏನಾಯಿತೋ ನನಗೆ ಬೇಕಾಗಿಲ್ಲ, ಅಥವಾ ಈ ಸಂದರ್ಭಕ್ಕೆ ಅದು ಅನ್ವಯ ಆಗಲ್ಲ. ಆದರೆ ಒಟ್ಟು ಸಾರಾಂಶ ಇಷ್ಟು. ಇಬ್ಬರ ನಡತೆಯನ್ನು ಅದರ ಫಲಿತಗಳನ್ನು ನೋಡಿದಾಗ ನಮಗಿದು ಗೋಚರವಾಗುತ್ತೆ. ಅದಾದಮೇಲೆ ಕ್ರಿಯೇಟಿವಿಟಿ ಕೋಶಂಟ್, ಅಡ್ವರ್ಸಿಟಿ ಕೋಶಂಟ್ ಆದಮೇಲೆ ಸಕ್ಸಸ್ ಪ್ಯಾರಾಮೀಟರ್ಸ್ ಅಥವಾ ಸಕ್ಸಸ್ ಕೋಶಂಟ್ಸ್, ಅದರಲ್ಲಿ ಇಂಡಿವಿ ಅದರಲ್ಲಿ ಇಂಟರ್ನಲ್ ನಾವು ಡಿವೈಡ್ ಮಾಡಿಕೊಂಡಾಗ ಕ್ರಿಯೇಟಿವಿಟಿ ಕೋಶಂಟ್ ಅಂದರೆ ಸೃಜನಾತ್ಮಕವಾಗಿ ವ್ಯಕ್ತಿ ಆಲೋಚನೆ ಮಾಡೋದು. ಹೀಗೇ ಮಾಡಬೇಕು ಅಂತೇನಿಲ್ಲ, ಇಲ್ಲದೇ ಯಾವ ಅನ್ವೇಷಣೆಯು, ಹೊಸ ವಸ್ತುಗಳು, ಹೊಸ ಆವಿಷ್ಕಾರಗಳು ಈ ಜಗತ್ತಿನಲ್ಲೇ ಆಗ್ತಾ ಇರಲಿಲ್ಲ. ಈ ಕ್ರಿಯೇಟಿವಿಟಿ ಕೋಶಂಟು ಮನುಷ್ಯನಲ್ಲಿ ಸುಪ್ತವಾಗಿರುತ್ತೆ. ಅದನ್ನು ಜಾಗೃತವಾಗಿಸ್ಕೊಳ್ಳೋದಕ್ಕೆ ಶಿಕ್ಷಣ ಆಗಲಿ ಪರಿಸರ ಆಗಲಿ ಹೇಗೆ ನೆರವಾಗಬೇಕು ಅಂತ ನಾವು ನೋಡಬೇಕಾಗುತ್ತೆ. ನೋಡಿ, ಒಬ್ಬ ಗುಹೆ ಕೇವ್ ಮ್ಯಾನಿಂದ, ಗುಹಾ ಮಾನವನಿಂದ, ಆದಿಮಾನವನಿಂದ ಇವತ್ತಿನ ಆಧುನಿಕ ಜಗತ್ತಿನವರೆಗೆ ನಾವು ಬಂದಿದ್ದೇವೆ ಅಂತಂದರೆ ಅದರಲ್ಲಿ ಕ್ರಿಯೇಟಿವಿಟಿ ಕೋಶಂಟ್ ಎಷ್ಟಿದೆ ಲೆಕ್ಕ ಹಾಕಿ. ಒಂದು ಚಕ್ರವನ್ನು ಕಂಡುಹಿಡಿಯೋದಿರ್ಬೋದು, ಬೆಂಕಿಯನ್ನು ಕಂಡುಹಿಡಿಯೋದಿರ್ಬೋದು. ಈ ಪ್ರಪಂಚದ ಎಲ್ಲ ಪ್ರಾಣಿಗಳು, ಅಂದರೆ ಒಂದು ಕಾಲದ ದೈತ್ಯ ಪ್ರಾಣಿಗಳು ನಾಶವಾಗಿ ಹೋದರೂ ಕೂಡ ಮನುಷ್ಯ ಬದುಕ್ತಾ ಇದ್ದಾನೆ. ಹೇಗೆ ಸಾಧ್ಯ? ಅವನು ಕೇವಲ ಅವನಿಗಿರೋದು ಎರಡೇ ಕಾಲು, ನಾಲ್ಕು ಕಾಲಿಲ್ಲ. ಚಿರತೆ ಅಷ್ಟು ಓಡೋಕ್ಕಾಗಲ್ಲ ಅವನು. ಆದರೆ ಅವನು ಚಿರತೆಯನ್ನು ಪಳಗಿಸ್ತಾನೆ. ಅವನು ಭೂಮಿ ಮೇಲೆ ನಡೆಯಬಲ್ಲ, ಸಮುದ್ರದ ಒಳಗೆ ನುಗ್ಗಬಲ್ಲ, ಆಕಾಶಕ್ಕೆ ತನ್ನನ್ನು ತಾನು ಚಾಚಿಕೊಳ್ಳಬಲ್ಲ, ಆಕಾಶದ ಆಚೆಗೂ ಹೋಗಬಲ್ಲ, ಮಂಗಳನನ್ನ ಅನ್ವೇಷಿಸಬಲ್ಲ, ಚಂದ್ರನ ಮೇಲೆ ಇಳಿಯಬಲ್ಲ. ಇದು ಯಾವುದಿದು? Creativity quotient. ಈ ಕಲ್ಪನೆ ಮೊದಲು ಬರ್ಬೇಕಲ್ವಾ? ಚಂದ್ರ ಅಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ, ನಾನೇನಪ್ಪ ಮಾಡಲಿ ಅಂತ ಕೂತ್ಕೊಳ್ಳಿಲ್ಲ ವಿಜ್ಞಾನಿ. ಅವನು ಯೋಚನೆ ಮಾಡ್ದ. ಎಲ್ಲ ಕೋಶಂಟು ಸೇರತ್ತಲ್ಲಿ, ಬರೀ ಕ್ರಿಯೇಟಿವ್ ಕ್ರಿಯೇಟಿವಿಟಿ ಒನ್ ಪಾರ್ಟ್. ಅದಕ್ಕೆ ನಾ ಹೇಳಿದ್ದು ಚಪಾತಿ ಲಟ್ಟಿಸ್ದಾಗ ಇದೆಲ್ಲ ಬರಬೇಕು ಅಂತ. ಇದೆಲ್ಲವನ್ನ ಸಮಾನವಾಗಿ ಬೆಳೆಸ್ಕೊಳ್ಳೋದು ಹೇಗೆ ಅಂತ ಆಮೇಲೆ ನಾನು ಒಂದಷ್ಟು ಸರಳ ಸೂತ್ರಗಳನ್ನು ತಮ್ಮ ಜೊತೆ ಚರ್ಚೆ ಮಾಡ್ತೇನೆ. ಹೀಗೆ creativity quotient is very important. ಅದನ್ನು ನಾವು ಸೃಜನಾತ್ಮಕ ಒಂದು ಸೂಚ್ಯಂಕ ಅಂತ ಹೇಳ್ತೀವಿ, ಸೃಜನಶೀಲ ಸೂಚ್ಯಂಕ. ಅದಾದಮೇಲೆ ಸೋಷಿಯಲ್ ಕೋಶಂಟ್, ಸಾಮಾಜಿಕ ಸೂಚ್ಯಂಕ ಅಂತಂದರೆ ನಾವು ಬೇರೆಯವ್ರ ಜೊತೆ ಎಷ್ಟು ಬೆರೀತೇವೆ, ಎಷ್ಟು ಸಂತೋಷವನ್ನು ಕಾಣ್ತೇವೆ. ಆಮೇಲೆ ಎಷ್ಟೋ ಜನ ಇನ್ನೊಂದೇನು ಬಿಡುತ್ತೆ ಅಂದರೆ ಹೌದಪ್ಪಗಳು ಅಂತ ನಾವು ಕರಿತೀವಿ. ಅಂದರೆ ಬೇರೆಯವ್ರು ಏನು ಹೇಳಿದ್ರು ಹಾಂ ಹಾಂ ಆಗಲಿ ಆಗಲಿ, ಸಿ ಅಂದರೆ ನಮ್ಮ ಪ್ರೊಫೆಷನಲ್ ಲೈಫಲ್ಲಿ, ವೃತ್ತಿಪರ ಜೀವನದಲ್ಲಿ ಬಾಸ್ is always right ಅಲ್ವಾ? ಅದು ಅದು ಒಂದು ಮಟ್ಟಕ್ಕೆ ಬದುಕಿ ಬೇಕಾಗುತ್ತೆ. ಆದರೆ ಇಡೀ ಸಮಾಜ ಅಪೇಕ್ಷೆ ಪಟ್ಟ ಹಾಗೆ ಬದುಕೋದು ಒಂದು ರೀತಿ, ಸಮಾಜದ ನಿಯಮಗಳನ್ನು ಪಾಲಿಸೋದು ಒಂದು ರೀತಿ. ಆದರೆ ಹೇಳಿದ್ದೆಲ್ಲ ಕೇಳಿಕೊಂಡು ನಾವು ಬದುಕಕ್ಕೆ ಹೋದರೆ ನಮ್ಮ ಬದುಕಿಗೆ ಏನು ಅರ್ಥ ಅನ್ನೋದು ಒಂದು ಅಲ್ವಾ? ಸೊ ಅದರಿಂದ ಈ ಈ ಒಂದು ಸೂಕ್ಷ್ಮವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ತಮ್ಮ ಗಮನ ಸೆಳೀತಾ ಇದ್ದೀನಿ. ಸಾಮಾಜಿಕ ಕೋಶಂಟ್ ಅಥವಾ ಸಾಮಾಜಿಕ ಸೂಚ್ಯಂಕ, ಸೋಷಿಯಲ್ ಕೋಶಂಟ್ ಅಂದಾಗ ಇವೆಲ್ಲ ಬರುತ್ತೆ. ಮೈ ರಿಲೇಶನ್ಶಿಪ್ ವಿತ್ ಸೊಸೈಟಿ, ಸಮಾಜದೊಂದಿಗಿನ ನನ್ನ ಸಂಬಂಧ, ನನ್ನ ಸಹಮಾನವರೊಂದಿಗಿನ ನನ್ನ ಸಂಬಂಧ, ಅವುಗಳ ಬ್ಯಾಲೆನ್ಸ್ ಮಾಡೋದು ಹೇಗೆ ಅನ್ನೋದನ್ನ ಕಲ್ತ್ಕೊಳ್ಬೇಕು. ಯಾತಕ್ಕೆ ನಾವು ಮಕ್ಕಳನ್ನ ಆಟಕ್ಕೆ ಬಿಡ್ತೀವಿ, ಯಾಕೆ ನಾವು ಒಂದು ಟೀಮ್ ಮಾಡ್ತೇವೆ, ಯಾಕೆ ನಾವು ಅವಾಗವಾಗ ಸಮಾರಂಭಗಳನ್ನು ಮಾಡಿ ಮಕ್ಕಳನ್ನ ಸೇರಿಸ್ತೇವೆ, ನಮ್ಮ ಮನೆಗಳಲ್ಲಿ ಸಮಾರಂಭವನ್ನು ಮಾಡಿ ನಮ್ಮ ಬಂಧುಗಳನ್ನು ಸೇರಿಸ್ತೇವೆ. ಆ ಅದೊಂದು ನೆಪ, ಅದೊಂದು ಕಾರಣ. ಯಾತಕ್ಕೆ? For social interaction, emotion. ಊರಿನಲ್ಲಿ ರಥೋತ್ಸವ ಆಗುತ್ತೆ, ದೇವರ ಉತ್ಸವ ಆಗುತ್ತೆ, ಊರಿನ ಜನ ಎಲ್ಲ ಸೇರ್ಕೊಂಡು ರಥವನ್ನ ಎಳಿತಾರೆ, ಊರಲ್ಲೆಲ್ಲ ದೇವರನ್ನ ಓಡಾಡಿಸ್ತಾರೆ. ಇದರಲ್ಲಿ ಏನಿದೆ ಅಲ್ವಾ? ನೀವು ನೀವು ನಮ್ಮ ಜನಪದ ಸಾಹಿತ್ಯವನ್ನ ನೋಡಬೇಕು. ಅಲ್ಲಿ ಜಾತಿದೊಂದು ಎಲ್ಲರೂ ಎತ್ತು ತೋರಿಸ್ತಾರೆ, ಬಟ್ ಏನಲ್ಲಿ ನನ್ ನನಗೆ ನೆನಪಿರೋ ಹಾಗೆ, ಇದು ನಾನು ದಯವಿಟ್ಟು ಕ್ಷಮಿಸ್ಬೇಕು, ನಾನು ಇದು ಉದಾಹರಣೆಗೆ ತಗೊಳ್ತಾ ಇದ್ದೀನಿ. ಯಾವ ಜಾತಿನೂ ಮೇಲಲ್ಲ, ಯಾವ ಜಾತಿನೂ ಕೀಳಲ್ಲ, ನಾವೆಲ್ಲ ಒಂದು ಅನ್ನೋ ಕಲ್ಪನೆನೇ ನಾನು ಇರೋದು. ಇಲ್ಲಿ ಏನು ಹೇಳ, ಅಲ್ಲಿ ನನ್ಗೆ ಹಾಡಿದ ತಕ್ಷಣ ಪೂರ್ತಿ ನೆನಪಿಗೆ ಬರ್ತಿಲ್ಲ, ಬಟ್ ಅದ್ರಲ್ಲಿ ಹೇಳುತ್ತೆ, ಊರಿಗೆ ಒಂದು ಉತ್ಸವ ಆಗ್ಬೇಕು, ಒಂದು ಜಾತ್ರೆ ನಡಿಬೇಕು ಅಂತಂದ್ರೆ ಅದಕ್ಕೆ ಇದನ್ನ ಸುಣ್ಣ ಬಣ್ಣ ಮಾಡ್ಬೇಕು ದೇವಸ್ಥಾನಕ್ಕೆ, ಅದು ಅಗಸರ ಕೆಲಸ. ಆ ಆಮೇಲೆ ಮಡಿವಾಳೆಗಳು ನಡೆಮುಡಿ ರೆಡಿ ಮಾಡಬೇಕು. ಅಂದ್ರೆ ಎಲ್ಲ ಜಾತಿ ಸಮಗ್ರದವರು ಸೇರ್ತಾರಲ್ಲಿ. ಆಮೇಲೆ ತಮಟೆ ಬಾರ್ಸಕ್ಕೆ ಒಂದು ವರ್ಗ ಬೇಕು, ದೊಂದಿ ಹಿಡಿಯಕ್ಕೆ ಒಬ್ಬರು ಬೇಕು, ಆಮೇಲೆ ದೇವರನ್ನ ಎತ್ಕೊಂಡು ಓಡಾಡ್ಸಕ್ಕೆ ಒಂದಷ್ಟು ಜನ ಬೇಕು, ಇವೆಲ್ಲ ಇರುತ್ತೆ. ಅಂದ್ರೆ ಇಲ್ಲಿ ಜಾತಿಯ ವರ್ಗೀಕರಣ ಅನ್ನೋಕ್ಕಿಂತ ಇಡೀ ಸಮಾಜ ಒಟ್ಟಾಗಿ ಆ ಉತ್ಸವವನ್ನ ಮಾಡ್ತಾರೆ ಅಂತ ನಾನು ತಮ್ಮ ಗಮನವನ್ನ ಸೆಳೀತಾ ಇದ್ದೀನಿ. Without them you can't do. ಅದು ಅವರ ಹಕ್ಕು, ಅದು ಅದು ಅದನ್ನ ಅವ್ರು ಬಿಟ್ಟು ಇನ್ಯಾರು ಮಾಡಂಗಿಲ್ಲ. ಪಂಜಿಡಿಯಕ್ಕೆ ಅವನೇ ಬರಬೇಕು, ಇಲ್ಲ ಅವ್ರ ಮನೆತನದವ್ರು ಯಾರಾದ್ರೂ ಬರಬೇಕು, Hindu ಯಾರು ಅದನ್ನ ಮಾಡೋದಕ್ಕೆ ಅಲ್ಲಿ ಅಧಿಕಾರವೇ ಇಡೀ ಸಮಾಜ ಒಪ್ಪಲ್ಲ.
ಮೊಹರಂ ಹಬ್ಬ ಆದರೆ ಬಣ್ಣ ಹಾಕಕ್ಕೆ, ಹುಲಿ ವೇಷ ಹಾಕಕ್ಕೆಲ್ಲ ಬೇರೆಯವರು ಸೇರ್ಕೊಳ್ತಾರೆ. ನಾನು ನಮ್ಮ ಹಳ್ಳಿಗಳಲ್ಲಿ ನೋಡ್ಬೇಕು ನೀವು. ಅಂದರೆ ನಾನು ಇದು ಯಾಕೆ ಹೇಳ್ತೀನಿ ಅಂತಂದರೆ, ಈ ಸಾಮಾಜಿಕ ಈ ಕೋಶಂಟ್ ಇದೆಯಲ್ಲ, ಸಾಮಾಜಿಕ ಸೂಚ್ಯಂಕ, ಇದರ ವೃದ್ಧಿಗೆ ಇವೆಲ್ಲ ಕಾರಣ ಆಗುತ್ತೆ. ಊರೂಟ ಮಾಡ್ತೀವಿ, ಅವತ್ತು ಊರಿನವ್ರಿಗೆಲ್ಲ ಊಟ, ಎಲ್ಲ ಒಟ್ಟಿಗೆ ಸಹಪಂಕ್ತಿ, ಎಲ್ಲರೂ ಸೇರ್ತಾರೆ, ಎಲ್ಲರೂ ಅಡುಗೆ ಮಾಡ್ತಾರೆ, ಎಲ್ಲರೂ ಊಟ ಮಾಡ್ತಾರೆ. ಇದು ಇದೆಲ್ಲ ಇನ್ಬಿಲ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಇವತ್ತು ನಾವು ಮತ್ತೆ ಅದನ್ನು we have to revisit and rebuild, because ನಾವೇನಾಗಿದ್ದೀವಿ, ನೀವು we have become nuclear families. ಅದನ್ನು ಆ ಮೌಲ್ಯಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದೀವಿ ಮತ್ತೆ ಮತ್ತೆ. ಅದಾದಮೇಲೆ physical quotient. Physical quotient is very important. ಯಾತಕ್ಕೆ ಮಾತು ಹೇಳ್ತೀನಿ, ಒಬ್ಬ ವ್ಯಕ್ತಿ ಗಟ್ಟಿಯಾಗಿಲ್ಲದೆ ಇದ್ರೆ ಇನ್ನು ಅವನಲ್ಲಿ ಇನ್ಯಾವ ಕೋಶಂಟು ನೆಲೆ ಆಗಕ್ಕೆ ಸಾಧ್ಯ ಇಲ್ಲ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಶರೀರ ಗಟ್ಟಿಯಾಗಿದ್ರೆ ಮಾತ್ರ ನಿನ್ನಿಲ್ಲವು ಧರ್ಮ ಅಂದ್ರೆ ಇಲ್ಲಿ ಇದಲ್ಲ, ಉಳಿದೆಲ್ಲ ಮೌಲ್ಯಗಳು. ಧರ್ಮ ಅನ್ನೋದು ಮೌಲ್ಯ ಅನ್ನೋ ದೃಷ್ಟಿಯಿಂದ ತಗೋಬೇಕು. Muscles of iron, nerves of steel and an intellect made of thunderbolt ಅಂತ ವಿವೇಕಾನಂದರು ಹೇಳಿದ್ದು ಈ ದೃಷ್ಟಿಯಿಂದನೇ. ನಾವು ಉದಾಹರಣೆ ಮತ್ತೆ ಮಹಾಭಾರತಕ್ಕೆ ಹೋಗೋಣ. ಮಹಾಭಾರತದಲ್ಲಿ ನಾವು ನೋಡೋದು ಫಿಸಿಕಲ್ ಇದನ್ನ ನೋಡ್ತೀವಿ ಅಂತಂದ್ರೆ, ಸೂಚ್ಯಂಕ ಫಿಸಿಕಲ್ ಕೋಶನ್ ನೋಡ್ತೀವಿ ಅಂದ್ರೆ ನಮಗೆ ಭೀಮ ನೆನಪಾಗ್ತಾನೆ, ದುರ್ಯೋಧನ ನೆನಪಾಗ್ತಾನೆ, ಅರ್ಜುನ ನೆನಪಾಗ್ತಾನೆ. ಧರ್ಮರಾಯನಲ್ಲಿರ್ಲಿಲ್ವಾ? ಧರ್ಮರಾಯ ನಾವು ಅನ್ಕೊಂಬಿಡೋದೇನು ಗೊತ್ತಾ, ಸಾಮಾನ್ಯವಾಗಿ ಜನರಲ್ಲಿ ನೆನ್ಕೊ ಅವನ್ ಬಿಡಪ್ಪ ಧರ್ಮರಾಯ ಅನ್ಬಿಡ್ತೀವಿ. ಧರ್ಮರಾಯ ಅಂದ್ರೆ ಪುಸ್ಕ್ಲು, ಅವನು ಬರೀ ಧರ್ಮ ಮಾತಾಡ್ತಾನೆ, ಪಗಡೆ ಆಡ್ತಾನೆ, ಯಮಧರ್ಮನ ಮಗ, ವಿದುರನಷ್ಟೇ ಬುದ್ಧಿವಂತ, ನೀತಿ ಉಳ್ಳವನು, ಇದೆಲ್ಲ ಸರಿ. ಆದ್ರೆ ಅವನು ಚತುರ, ಅವನಲ್ಲಿ ಇಂಟೆಲಿಜೆಂಟ್ ಕೋಶಂಟ್ ಇತ್ತು, ಇಂಟೆಲಿಜೆನ್ಸ್ ಕೋಶನ್ಸ್ ಇತ್ತು, ಕೋಶಂಟ್ ಇತ್ತು. ಜೊತೆಗೆ ಅವನಲ್ಲಿ ಫಿಸಿಕಲ್ ಕೋಶಂಟ್ ಕೂಡ ಇತ್ತು ಅಂತ ನಮ್ಮಲ್ಲಿ ಎಷ್ಟು ಜನ ಗೊತ್ತು? ಈ ಪಾಂಡವರೆಲ್ಲ ಒಂದೊಂದು ಅಸ್ತ್ರದಲ್ಲಿ ಪ್ರವೀಣರು. ಅರ್ಜುನ ಅನ್ಕೂಡ್ಲೆ ನಮ್ಗೆ ಬಿಲ್ಲು ನೆನಪಾಗುತ್ತೆ, ಭೀಮ ಅನ್ಕೂಡ್ಲೆ ಗದೆ. ಧರ್ಮರಾಯಂದು ಸ್ಪಿಯರ್ ಅಂತಂದ್ರೆ ಬರ್ಜಿ, ಈಟಿ, ಇದನ್ನ ಬಳಸೋದ್ರಲ್ಲಿ ಅವನು ಎಕ್ಸ್ಪರ್ಟ್. ಈ ಅಂಶ ನಾವು ಎಲ್ಲೋ ಕಡೆಗಣಿಸ್ಬಿಟ್ಟಿರ್ತೀವಿ, ನಾವು ಹೇಳಿರಲ್ಲ ಅಥವಾ ಅದನ್ನ ಜ್ಞಾಪಿಸ್ಕೊಂಡಿರಲ್ಲ. ಶಲ್ಯನನ್ನ ಕೊಂದಿದ್ದು ಇದೇ ಧರ್ಮರಾಯ, ಗೊತ್ತಾಯ್ತಾ? ಸೋದರ ಮಾವ. ಅವನ್ಗೇನು ಇವನು ಯಾರೋ ಹ್ಮ್ ಶಲ್ಯ ಇವನಿಗೆ ಮಾವ ಆಗ್ಬೇಕು, ಸೋದರ ಮಾವನೋ ಯಾವ ವರ್ಷನೋ ಗೊತ್ತಿಲ್ಲ. ಒಟ್ನಲ್ಲಿ ಧರ್ಮರಾಯನಿಗೆ ಗೀತೋಪದೇಶ ಆಗ್ಲಿಲ್ಲ. ಯಾಕೆ ಅಂದ್ರೆ ಅವನು ಅವನೆಲ್ಲ ವಿಸ್ಡಮ್ ಇತ್ತು. ಕೊನೆ ಕ್ಷಣದವರೆಗೂ ಯುದ್ಧವನ್ನ ತಡಿ ಅಂತಾನೆ ಹೇಳಿದ್ರು ಕೂಡ ಒಂದ್ಸಲ ಯುದ್ಧ ಶುರು ಆದ್ಮೇಲೆ ಮಧ್ಯ ಒಂದ್ ಎರಡ್ ಮೂರ್ ಸಲ ಬೇಜಾರು ಮಾಡ್ಕೊಳ್ತಾನೆ ಹೊರತು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಯುದ್ಧ ಮುಗಿಸ್ಬೇಕು ಅಂತ ನಿಲ್ತಾನ ಅವನು, ಬಿಡೋದಿಲ್ಲ ಅವನು. ಶಲ್ಯನನ್ನ ಅವನು ಕೊಲ್ತಾನೆ. ಅವನು ಶಸ್ತ್ರ ಪ್ರವೀಣ, ಅವನು ಯಾವುದ್ರಲ್ಲಿ ಭಲ್ಲೆ, ಈ ಬರ್ಜಿ, ಈಟಿ ಇದರಲ್ಲಿ. ಇದು ಯಾಕೆ ಹೇಳ್ದೆ ಅಂದ್ರೆ ಫಿಸಿಕಲ್ ಕೋಶಂಟ್ ಇರಬೇಕಾಗತ್ತೆ, ಇಲ್ಲದೆ ಇದ್ರೆ ಹ್ಮ್ ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ನಾವು ಇವತ್ತಿನ ಮಕ್ಕಳಲ್ಲಿ ಯಾಕೆ ನಾವು ಫೀಲ್ಡ್ ಇರೋ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸ್ಬೇಕು, ಸ್ಪೇಸ್ ಇರಬೇಕು ಅವ್ರಿಗೆ, ಕೈಕಾಲು ಆಡಿಸ್ಬೇಕು, ಆಟ ಆಡಬೇಕು, ಓಡಬೇಕು, ಆ ಫಿಸಿಕಲ್ ಸ್ಟ್ಯಾಮಿನಾ ಬೆಳಿಬೇಕು ಅಂತ. ಇಲ್ಲದೆ ಆದ್ರೆ ಅವರು ಕಂಪ್ಯೂಟ್ರಲ್ಲಿ ಫುಟ್ಬಾಲ್ ಆಡಿದ್ರೆ, ಲ್ಯಾಪ್ಟಾಪಲ್ಲಿ ಅಥವಾ ಮೊಬೈಲಲ್ಲಿ ಗೇಮ್ಸ್ ಆಡಿದ್ರೆ that's not a game. ಅವ್ರು ಚೆನ್ನಾಗಿ ಬೆವರಬೇಕು. ಸೊ ಫಿಸಿಕಲ್ ಕೋಶಂಟ್ ಹಿರಿಯರಿಗೂ ಬೇಕು, ಕಿರಿಯರಿಗೂ ಬೇಕು. ಇದ್ರ ಬಗ್ಗೆ ನಾನು ಮತ್ತೆ ನಿಧಾನವಾಗಿ ದೀರ್ಘವಾಗಿ ಬರ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು.